ಸಭಾಪತಿಗಳೇ, ನಾನು ನೋಡ್ತಾ ಇದ್ದ ಹಾಗೆ ನಮ್ಮ ಬಾಗಲಕೋಟೆಯ ಪರಿಸ್ಥಿತಿ, ಸನ್ಮಾನ್ಯ ಉಸ್ತುವಾರಿ ಸಚಿವರು ಇದ್ದಾರೆ ತಿಮ್ಮಾಪುರ ಅವರು, ಮೊನ್ನೆ ಒಂದು ಹಗರಣ, ಈ ಗ್ರಂಥಾಲಯದಲ್ಲಿ ಕೂಡ ಹಗರಣ 2.5 ಕೋಟಿ ರೂಪಾಯಿ, ಕಾರ್ಮಿಕ ಇಲಾಖೆಯಲ್ಲಿ ಹಗರಣ 2 ಕೋಟಿ 80 ಲಕ್ಷ ರೂಪಾಯಿದು, ಲ್ಯಾಪ್ಟಾಪ್ ಹಗರಣ. ನಮ್ಮ ಬಾಗಲಕೋಟೆ ಜಿಲ್ಲೆಯಲ್ಲಿ ಎಲ್ಲ ನಿಗಮಗಳಲ್ಲಿ ಇವತ್ತು ದಿವಸ ಹಗರಣ ದಿನಾಲು ಒಂದು ಪತ್ರಿಕೆ ನನಗೆ ಓದ್ಲಿಕ್ಕೆ ಆಗ್ತಾ ಇಲ್ಲ, ದಿನಾಲು ಒಂದು ಕಳಿಸೇ ಬಿಡ್ತಾರೆ ನಾಲ್ಕು ಕಡೆ.
ಪೂಜಾರಿ ಸಾಹೇಬ್ರೆ,
ಅದು ಯಾವಾಗಾರ ಆಗಲಿ, ಒಂದು ವರ್ಷ ಹೇಳೋದು ಬೇಡ.
ಯಾವಾಗಿಂದ ಆಗೈತೆ ಅದನ್ನು ಹೇಳ್ಬಿಡಿ.
ಅದಕ್ಕೆ
ಯಾವ ಇಸ್ವಿಯಿಂದ ಪ್ರಾರಂಭ ಆಗೈತೆ ಅದನ್ನು ಹೇಳ್ಬಿಡಿ.
ಸರ್ಕಾರದ ಜವಾಬ್ದಾರಿ ರೀ. ಅಧಿಕಾರಕ್ಕೆ ನೀವು ಬಂದಿದ್ದೀರಿ, ಕಳೆದ ಒಂದು ವರ್ಷಕ್ಕಿಂತ ಹೆಚ್ಚಿನ ಅವಧಿ ನೀವಿದ್ದೀರಿ,
ಹೇಳುವತ್ತಾಗ ಅದನ್ನು ಹೇಳಲ್ಲ.
Pujar
ನೋಡ್ಲಿಕ್ಕೆ ಯಾಕಾಗ್ಲಿಲ್ಲ? ಇರ್ಲಿ ಇರ್ಲಿ, ಆ ನಮ್ಮ ಕೈ ನಿಮ್ಮ ಕೈ ಅನ್ನೋದು ಬಂದೇ ಇಲ್ಲ. ಇದಕ್ಕೆ ಕಳ್ಳನೆ ಯಾವುದೇ ಸಂಬಂಧ ಇಲ್ಲದ್ರು ಕಳ್ಳನೆ, ಅವ್ನು ಹಿಡಿದ ಒಳಗೆ ಹಾಕಬೇಕಂದ್ರೆ ಜವಾಬ್ದಾರಿ ಸರ್ಕಾರದ. ಆದ್ರೆ ನಿಮ್ಮನ್ನು ಆರಿಸಿ ಕಳಿಸಿದಂಥ ಉದ್ದೇಶ ಅವೆಲ್ಲಕ್ಕೆ ಮುಕ್ತಿ ಕೊಡ್ಬೋದು ಅಂತ ತಿಳ್ಕೊಂಡಿದ್ರು. ಒಂದು ವರ್ಷ ಮೇಲಾಯ್ತು. ಇರ್ಲಿ ಇರ್ಲಿ. ಸನ್ಮಾನ್ಯ ಸಭಾಪತಿಗಳೇ, ಒಟ್ಟಾರೆ ಮುಖ್ಯಮಂತ್ರಿಗಳ ಮೂಗಿನ ನೇರದಲ್ಲಿ ನಡೆದಂಥ ಈ ಹಗರಣಗಳು ಇನ್ನೂ ಭಾಳ ಬರ್ತಾವೆ ಈ ವರ್ಷದಲ್ಲಿ.
ಮುಗಿಸಿ.
ಅವೆಲ್ಲವುಗಳಿಗೆ ಮುಕ್ತಿ ಹಾಡಬೇಕು. ಆಡಳಿತ ವ್ಯವಸ್ಥೆ ಜನ ಏನು ವಿಶ್ವಾಸ ಇಟ್ಟು ಅವ್ರನ್ನ ಕಳಿಸಿದ್ದಾರೆ, ವಿಶ್ವಾಸಕ್ಕೆ ದ್ರೋಹ ಮಾಡಿದ್ದಾರೆ ಅವರು, ಸಂಪೂರ್ಣ ಆ ವಿಶ್ವಾಸಕ್ಕೆ ಕೊಡಲೇ ಇಟ್ಟು ಹಾಕಿದ್ದಾರೆ. ಅವರು ರಾಜೀನಾಮೆ ಕೊಡಬೇಕು, ಈ ಮೂಲಕ ಮತ್ತೊಂದು ವ್ಯವಸ್ಥೆಗೆ ಅನುವು ಮಾಡಿಕೊಡ್ಬೇಕು ಅನ್ನೋಂಥ ಒತ್ತಾಯ ಈ ಸಂದರ್ಭದಲ್ಲಿ ನಾನು ಮಾಡಿ ನಾನು ಮಾತು ಮುಗಿಸ್ತಾ ಇದ್ದೇನೆ.
ಐವನ್ ಡಿಸೋಜಾ.
ನಮಸ್ಕಾರ.